ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಚಾತುರ್ವರ್ಣಗಳ ಸಮೂಹವನ್ನು ಅವುಗಳ ಗುಣ ಮತ್ತು ಕರ್ಮಗಳ ವಿಭಾಗಪೂರ್ವಕವಾಗಿ ನನ್ನ ಮೂಲಕ ರಚಿಸಲ್ಪಟ್ಟಿದೆ. ಈ ಸೃಷ್ಟಿ ರಚಿತ ಕರ್ಮದ ಕರ್ತೃವಾಗಿದ್ದರೂ ಕೂಡ ನಾನು ಅಕರ್ತ. ಬದಲಾವಣೆಗೊಳ್ಳದ ನಾನು ಸೃಷ್ಟಿಯನ್ನು ನಿರ್ಮಿಸಿದರೂ ಮತ್ತು ನನ್ನನ್ನು ಯಾರೂ ನಿರ್ಮಿಸಿಲ್ಲ ಅಂತಾನೆ ಪರಮಾತ್ಮ. ಶ್ರೀಕೃಷ್ಣ ಮುಂದೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 14ನೇ ಶ್ಲೋಕ. ನಾ ಮಾಂ ಕರ್ಮಾಣಿ ಲಿಂಪಂತಿ ನಾ ಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿಜಾನತಿ ಕರ್ಮಭಿರ್ನ ನ ಬಧ್ಯತೆ. ಈ ಶ್ಲೋಕದ ಅರ್ಥ, ನನಗೆ ಯಾವ ಕರ್ಮವೂ ಅಂಟೋದಿಲ್ಲ, ನಾನು ಕರ್ಮ ಫಲಗಳಿಗೆ ಆಸೆ ಪಡೋದೂ ಇಲ್ಲ, ಬಯಸುವುದೂ ಇಲ್ಲ. ಹೀಗೆ ನನ್ನ ವಿಷಯದಲ್ಲಿ ಈ ಸತ್ಯವನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೋ ಅವರಿಗೂ ಫಲಾಪೇಕ್ಷೆಯ ಕರ್ಮ ಬಂಧನವಿಲ್ಲ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಭಗವಂತ ಅವರವರ ಸ್ವಭಾವಕ್ಕೆ ತಕ್ಕಂತೆ ಚಾತುರ್ವರ್ಣವನ್ನು ನಿರ್ಮಿಸಿ ಈ ನಾಲ್ಕು ವರ್ಣದ ಮೋಕ್ಷಯೋಗ್ಯ ಮಾನವರ ಸೃಷ್ಟಿಯನ್ನು ಈ ಭೂಮಿ ಮೇಲೆ ಮಾಡಿದ್ದಾನೆ. ಇದರಿಂದ ನನಗೆ ಯಾವ ಕರ್ಮವೂ ಅಂಟೋದಿಲ್ಲ ಅಂತಾನೆ. ಕರ್ಮ ಅಂಟುವುದು ಯಾವಾಗ ಅಂದರೆ, ಇದು ನಾನು ಮಾಡಿದ್ದು, ಇದು ನನ್ನದು, ನಾನೇ ಮಾಡಿದ್ದು ಎಂಬ ಅಭಿಮಾನವಿದ್ದಾಗ ಮಾತ್ರ ಕರ್ಮ ಬಂಧನವಾಗುತ್ತೆ. ಆದರೆ ಭಗವಂತನಿಗೆ ಕರ್ಮ ಅಂಟೋದಿಲ್ಲ. ಯಾಕೆಂದರೆ ಅವನಿಗೆ ಕರ್ಮ ಫಲದ ಅಭಿಮಾನವಿಲ್ಲ, ಫಲದ ಬಯಕೆ ಇಲ್ಲ. ಈ ಸತ್ಯವನ್ನು ಅರಿತು ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವನಿಗೆ ಕರ್ಮ ಬಂಧನದಿಂದ ಮುಕ್ತನಾಗ್ತಾನೆ ಅಂತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣ ಬೇಕಾದಷ್ಟು ಕರ್ಮಗಳನ್ನು ಮಾಡಿದ್ದಾನೆ, ಆದರೆ ಯಾವುದರ ಮೇಲೆಯೂ ಆಸಕ್ತನಾಗಿರಲಿಲ್ಲ ಅವನು. ಕರ್ಮ ಫಲದಲ್ಲಿ ನನಗೆ ಆಸೆ ಇಲ್ಲ ಅಂತಾನೆ. ಕರ್ಮ ಮಾಡುವುದಕ್ಕೆ ಮಾತ್ರ ನನಗೆ ಅಧಿಕಾರ, ಅದರಿಂದ ಬರುವ ಫಲಗಳಿಗಲ್ಲ ಅಂತ ಸಾರ್ತಾನೆ. ನೀವು ಶ್ರೀಕೃಷ್ಣನ ಕಾರ್ಯಗಳನ್ನು ಗಮನಿಸಿ ನೋಡಿ. ಅವನೆಷ್ಟು ಕರ್ಮ ಮಾಡಿದರೂ ಸಿಂಹಾಸನದ ಆಸೆ ಪಟ್ಟವನಲ್ಲ. ಎಷ್ಟೋ ಯುದ್ಧಗಳನ್ನು ಮಾಡಿದ, ಹಲವರನ್ನು ಕೊಂದ, ಸೋಲಿಸಿದ. ಆದರೆ ಯಾವಾಗಲೂ ಅದರಿಂದ ಬರುವ ಫಲಕ್ಕೆ ಅವನು ಕೈ ಒಡ್ಲಿಲ್ಲ. ಕಂಸನನ್ನು ಕೊಂದಾದ ಮೇಲೆ ತಾನು ಸಿಂಹಾಸನವನ್ನು ಏರಲಿಲ್ಲ. ಕಂಸನ ತಂದೆ ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕೂರಿಸಿದ. ಶಿಶುಪಾಲ, ಜರಾಸಂಧ ಮುಂತಾದವರನ್ನು ಕೊಂದ. ಅವರ ಬಂಧನದಲ್ಲಿದ್ದ ರಾಜರನ್ನು ಬಿಡುಗಡೆಗೊಳಿಸಿ ಅವರವರ ರಾಜ್ಯಗಳಿಗೆ ನೀವೇ ರಾಜರು ಅಂತ ಹೇಳಿದ. ಅವರ ರಾಜ್ಯಗಳನ್ನು ಅವನು ಎಂದೂ ತೆಗೆದುಕೊಳ್ಳಲಿಲ್ಲ. ಮಹಾಭಾರತದ ನಿಜ ಸಾರಥಿಯವನು, ಕುರುಕ್ಷೇತ್ರ ಯುದ್ಧದ ರೂವಾರಿಯವನು. ಯುದ್ಧ ಗೆದ್ದ ಮೇಲೆ ಯುಧಿಷ್ಠಿರನಿಗೆ ನಾನೇ ರಾಜನಾಗ್ತೀನಿ ಅಂದಿದ್ರೆ ಯುಧಿಷ್ಠಿರ ಸಂತೋಷದಿಂದ ಕೃಷ್ಣನಿಗೆ ಪಟ್ಟ ಕಟ್ತಾ ಇದ್ದ. ಅಲ್ಲೂ ಅವನು ಸಿಂಹಾಸನಕ್ಕೆ ಆಸೆ ಪಡಲಿಲ್ಲ.
ಶ್ರೀಕೃಷ್ಣ ಫಲದ ಕಡೆ ಎಂದೂ ಗಮನವನ್ನು ಕೊಟ್ಟಿಲ್ಲ. ಕ್ಷತ್ರಿಯನ ಕರ್ತವ್ಯ ಏನು ಅದಷ್ಟೇ ಮಾಡ್ದ. ಅವರ ಫಲಕ್ಕೂ ನನಗೂ ಅಧಿಕಾರವಿಲ್ಲ ಅಂತ ಭಾವಿಸಿದ. ಫಲಕ್ಕಾಗಿ ಅವನು ಎಂದೂ ಕರ್ಮ ಮಾಡಲಿಲ್ಲ. ಶ್ರೀಕೃಷ್ಣ ಇಲ್ಲಿ ಮತ್ತೊಂದು ಸಂದೇಶವನ್ನು ಕೊಡ್ತಾನೆ. ಈ ಪ್ರಕಾರ ಯಾರು ನನ್ನನ್ನು ಅರ್ಥ ಮಾಡಿಕೊಳ್ತಾರೋ ಅವರೂ ಕೂಡ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವರು ಅಂತಾನೆ. ಆದರೆ ಇದನ್ನು ನಾವು ತಿಳಿದುಕೊಂಡ ಮಾತ್ರಕ್ಕೆ ಬಂಧನದಿಂದ ಮುಕ್ತರಾಗ್ತೀವ? ಖಂಡಿತ ಇಲ್ಲ. ಶ್ರೀಕೃಷ್ಣನನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ಅವನ ಜೀವನವನ್ನು ಉದಾಹರಣೆಯಾಗಿ ಇಟ್ಕೋಬೇಕು. ಅವನು ಕರ್ಮದ ಮೇಲೆ ಅನಾಸಕ್ತನಾಗಿದ್ದ, ಬರುವ ಫಲಗಳಿಗೆ ಗಮನ ಕೊಡ್ತಾ ಇರಲಿಲ್ಲ. ಹೀಗೆ ಅವನನ್ನು ಚಿಂತಿಸುತ್ತಿದ್ದರೆ, ಅವನ ಮನನ ಮಾಡ್ತಾ ಇದ್ದರೆ ಆ ಭಾವ, ಆ ಗುಣ ನಮಗೂ ಬರುತ್ತೆ. ನಾವು ಹೇಗೆ ಆಲೋಚನೆ ಮಾಡ್ತೀವೋ ಹಾಗೆ ಆಗ್ತೀವಿ. ನಾವು ಮನನ ಮಾಡುವ ವ್ಯಕ್ತಿಯ ಗುಣಗಳು ನಮಗೂ ಬರುತ್ತೆ. ಇದೊಂದು ಮನಃಶಾಸ್ತ್ರದ ರಹಸ್ಯ. ಪ್ರತ್ಯಕ್ಷವಾಗಿ ನಾವು ಕೆಲವು ಗುಣಗಳನ್ನು ರೂಢಿಸಿಕೊಳ್ಳೋದು ಬಹಳ ಕಷ್ಟ. ಆದರೆ ಉತ್ತಮ ವ್ಯಕ್ತಿತ್ವವುಳ್ಳ ವ್ಯಕ್ತಿಗಳನ್ನೇ ಮನನ ಮಾಡ್ತಾ ಇದ್ದರೆ ಅವರಂತೆ ನಾವು ಆಗಲು ಪ್ರಯತ್ನ ಪಡ್ತೇವೆ. ಹಾಗೆಯೇ ಶ್ರೀಕೃಷ್ಣನಂತಹ ಮಹಾನ್ ವ್ಯಕ್ತಿಗಳು ಯಾವ ಗುಣಕ್ಕೆ ಪ್ರಖ್ಯಾತರಾಗಿರ್ತಾರೋ ಅವರ ಜೀವನವನ್ನು ಚಿಂತಿಸುತ್ತಿದ್ದರೆ ಆ ಗುಣಗಳು ನಮಗೂ ಬರುತ್ತೆ. ಇಲ್ಲಿ ಶ್ರೀಕೃಷ್ಣ ತನ್ನ ಕರ್ಮಗಳ ದಿವ್ಯತೆ ಮತ್ತು ಅದರ ತತ್ವವನ್ನು ಅರಿಯುವ ಮಹತ್ವವನ್ನು ತಿಳಿಸ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.